ನಮಸ್ಕಾರ ಕರ್ನಾಟಕ, ನಾನಿದ್ದೀನಿ ಪ್ರಯಾಗ್ರಾಜಲ್ಲಿ. ಪ್ರಯಾಗ್ರಾಜ್ ಅಂದ ತಕ್ಷಣ ಎಲ್ಲರೂ ತಲೆಯಲ್ಲಿ ಬರೋದು ತ್ರಿವೇಣಿ ಸಂಗಮ್ ಮತ್ತು ಕುಂಭಮೇಳ. ಹೌದು, ಕುಂಭಮೇಳ ನಡೆಯುವಂತಹ ಜಾಗ ಇದು. ನಾನು ಇವಾಗ ಹದಿನೈದು ದಿನ ಮುಂಚೆನೇ ಬಂದೀನಿ ಪ್ರಯಾಗ್ರಾಜಲ್ಲಿ. ಇಲ್ಲೆಲ್ಲ ಕುಂಭಮೇಳ ನಡೆಯುತ್ತೆ. ಇದು ಮೂರು ನದಿಗಳು ಸೇರಿ ಹರಿಯುವಂತಹ ಜಾಗ. ಕುಂಭಮೇಳಕ್ಕೆ ಎಲ್ಲ ತಯಾರಿಗಳು ನಡೀತಾ ಇದೆ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಇನ್ನು ಹದಿನೈದು ದಿನ ಇದೆ ಅಷ್ಟೇ ಕುಂಭಮೇಳ ಶುರು ಆಗಲಿಕ್ಕೆ. ಎಲ್ಲ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಮಳಿಗೆಗಳಾಗಿರ್ಬೋದು. ಈ ವರ್ಷದ ಅದ್ಧೂರಿ ಕುಂಭಮೇಳ ಈ ವರ್ಷ ತುಂಬಾ ಸ್ಪೆಷಲ್ ಆಗಿರುತ್ತೆ ಅಂತ ಕೇಳ್ಪಡ್ತಾ ಇದ್ದೀನಿ. ಸೊ ಹೇಗಿರ್ಬೋದು ಮುಂದೆ ಕಾದು ನೋಡೋಣ. ಇವಾಗ ನಾನು ಪ್ರಯಾಗ್ರಾಜ್ನ ನಿಮಗೆ ತೋರಿಸ್ತೀನಿ. ಪ್ರಯಾಗ್ರಾಜಲ್ಲಿ ಕುಂಭಮೇಳ ಮತ್ತು ತ್ರಿವೇಣಿ ಸಂಗಮ, ಅದನ್ನು ಹೊರ್ತಾಗಿ ಏನೆಲ್ಲ ಜಾಗಗಳನ್ನ ಇಲ್ಲಿ ನೋಡ್ಬೋದು ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲೆಲ್ಲ ಅಂಗಡಿಗಳೆಲ್ಲ ಶುರು ಆಗುತ್ತೆ, ಮಳಿಗೆಗಳು, ಜನಗಳು ಬಂದವ್ರಿಗೆ ಉಳ್ಕೊಳ್ಳಿಕ್ಕೆ ಅದನ್ನೆಲ್ಲ ವ್ಯವಸ್ಥೆಗಳು ನಡೀತಾ ಇದೆ. ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಒಟ್ಟಾಗಿ ಸೇರಿ ಹರಿಯುವಂತಹ ಜಾಗ ಕುಂಭಮೇಳನಲ್ಲಿ. ಈ ಜಾಗದಲ್ಲಿ ಜನ ಅಂದರೆ ಜನ ತುಂಬಿಕೊಂಡಿರ್ತಾರೆ, ಎಲ್ಲೂ ಜಾಗ ಇರೋದಿಲ್ಲ. ನಾವು ಮುಂಚೆ ಬಂದಿರೋದ್ರಿಂದ ಆರಾಮಾಗಿ ನೋಡ್ತಾ ಇದ್ದೀವಿ. ಒಂದು ಬ್ರಿಡ್ಜ್ ಕಾಣಿಸ್ತಾ ಇದೆ ನೋಡಿ, ನದಿಗೆ ಅಡ್ಡ ಆಗಿ ಕಟ್ಟಿರುವಂಥದ್ದು. ಅಲ್ಲಿ ಟ್ರೈನ್ ಹೋಗುತ್ತೆ, ಟ್ರೈನ್ ಬ್ರಿಡ್ಜ್ ಅದು. ಸಾಧುಗಳೆಲ್ಲ ಬರೋಕ್ಕೆ ಶುರು ಆಗಿದ್ದಾರೆ. ಎಲ್ಲಿ ನೋಡಿದ್ರು ಸಾಧುಗಳು ಕಾಣಿಸ್ತಿದ್ದಾರೆ. ನಾಗಸಾಧುಗಳು ಹದಿಮೂರನೇ ತಾರೀಕು ಬರ್ತಿದ್ದಾರಂತೆ. ಹದಿನೈದನೇ ತಾರೀಕು ಕುಂಭಮೇಳ ನಡೀತಾ ಇರೋದು ಜಾನ್ವರಿನಲ್ಲಿ. ನಾನಿವಾಗ ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಮೂರು ನದಿಗಳು ಸೇರಿ ಹರಿಯುವಂತಹ ಜಾಗ. ಒಂದು ಗಂಗಾ, ಯಮುನಾ ಮತ್ತೆ ಸರಸ್ವತಿ ಅಂತೆ. ಸರಸ್ವತಿ ಇಡನ್ ರಿವರ್ ಕಾಣಿಸೋದಿಲ್ಲ. ಸೊ ಇವಾಗ ನಾನು ಹೋಗ್ತಾ ಇರೋದು ಯಮುನಾ ರಿವರ್ ಅಲ್ಲಿ. ಯಮುನಾ ನದಿ ಮತ್ತೆ ನಾವು ಮುಂದೆ ಹೋಗಿ ತಲುಪ್ತೀವಿ ಗಂಗಾ, ಸರಸ್ವತಿ, ಯಮುನಾ ಮೂರು ಒಟ್ಟಿಗೆ ಹರಿಯುವಂತಹ ಜಾಗನ. ಬೋಟಲ್ಲಿ ಹದಿನೈದು ನಿಮಿಷ ಟ್ರಾವೆಲ್ ಮಾಡ್ಕೊಂಡು ಹೋದ್ರೆ ನಾವು ತಲುಪ್ತೀವಿ ತ್ರಿವೇಣಿ ಸಂಗಮ್ನ. ಅಲ್ಲಿ ಪುಣ್ಯ ಸ್ನಾನ ಎಲ್ಲ ಮಾಡ್ತಾ ಇರ್ತಾರೆ. ತೋರಿಸ್ತೀನಿ ನಿಮಗೆ ಯಾವ ಆ ಜಾಗ ಹೇಗಿದೆ ಅಂತ. ತುಂಬ ಬೋಟ್ಗಳಿದ್ದಾವೆ, ಜನ ಅಷ್ಟೊಂದಿಲ್ಲ. ಇವಾಗ ನಾನು ಮತ್ತು ಮೀಟಾ ಹೋಗ್ತಾ ಇದ್ದೀವಿ. ತುಂಬಾ ಬೋಟ್ಗಳಿದ್ದಾವೆ ಇಲ್ಲಿ. ಇಂಡಿವಿಜುವಲ್ ಆಗಿ ಹೋಗ್ಬೋದು ಮತ್ತು ಶೇರಿಂಗ್ ಥರನೂ ಹೋಗ್ಬೋದು.
ये गंगा है, यमुना, ये यमुना है।
ಏ ಯಮುನಾ
हाँ, it's greenish. So this is Yamuna.
Security arrangements ಎಲ್ಲ ನಡೀತಾ ಇದೆ. ರೆಸ್ಕ್ಯೂ ಟೀಮ್ ಅವರು. ಇದೆಲ್ಲ ಕುಂಭಮೇಳಕ್ಕೋಸ್ಕರ ನಡೀತಾ ಇರೋದು.
ಇಲ್ಲಿ ನಾವು ಸೈಬೀರಿಯನ್ ಬರ್ಡ್ಸ್ನ ಸಹ ನೋಡ್ಬೋದು. ವಾರಣಾಸಿನಲ್ಲೂ ಕೂಡ ಇದೆ, ಇಲ್ಲೂ ಕಾಣಿಸ್ತಾ ಇದೆ. ತೋರಿಸ್ತೀನಿ ನಿಮ್ಗೆ, ಅಲ್ಲೆಲ್ಲ ಹಾರ್ತಾ ಇದಾವೆ.
Look at these Siberian birds. Oh,
Your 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 back side Mitta.
oh my God. Achha, they're feeding, na?
Yes. ಸೈಬೀರಿಯಾನಲ್ಲಿ ತುಂಬಾ ಚಳಿ ಇರುವಂಥ ಟೈಮಲ್ಲಿ ಅಲ್ಲಿ ಬರ್ಡ್ಸ್ಗಳೆಲ್ಲ ಸರ್ವೈವ್ ಆಗೋದು ತುಂಬ ಕಷ್ಟ ಇರುತ್ತೆ, ಮತ್ತು ಫುಡ್ಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಭಾರತಕ್ಕೆ ವಲಸೆ ಬರ್ತವೆ, ಒಳ್ಳೆ ಟೆಂಪ್ರೇಚರ್ನ, ಸೂಟಬಲ್ ಟೆಂಪ್ರೇಚರ್ನ ಹುಡ್ಕೊಂಡು. ಮತ್ತು ಇಲ್ಲಿ ಬಂದು ಅದಕ್ಕೆ ಫುಡ್ಗಳಾಗಿರ್ಬೋದು, ಮತ್ತು ಬ್ರೀಡಿಂಗೋಸ್ಕರ ಎಲ್ಲ ಇಲ್ಲಿಗೆ ಬರ್ತವೆ. ರಾಜಸ್ಥಾನಲ್ಲಿ ಒಂದೆರಡು ನ್ಯಾಷನಲ್ ಪಾರ್ಕಲ್ಲಿ ನಾವು ಯಾವಾಗಲೂ ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಸೊ ನಾವು ಇವಾಗ ಪ್ರಯಾಗ್ರಾಜಲ್ಲಿ ಸೈಬೀರಿಯನ್ ಬರ್ಡ್ಸ್ನ ನೋಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಿದೆ. ಅದು ಸೌಂಡ್ ಆಗಿರ್ಬೋದು, ಮಾಡೋವಂಥ ಸೌಂಡು ತುಂಬಾ ಚೆನ್ನಾಗಿದೆ, ಖುಷಿ ಅನ್ನಿಸ್ತಿದೆ ನನಗೆ. ನಾವಿವಾಗ ಪ್ರೈವೇಟ್ ಬೋಟ್ ತಗೊಂಡ್ವಿ. ಪ್ರೈವೇಟ್ ಬೋಟ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ ಹೇಳಿದ್ರು, ಬಟ್ ನಾವು ಮಾತಾಡ್ಕೊಂಡು ಎರಡ್ ಸಾವಿರಕ್ಕೆ ಬುಕ್ ಮಾಡ್ಕೊಂಡ್ವಿ. ನಾನು ಮತ್ತೆ ಮೀಟಾ ಹೋಗ್ತಾ ಇದೀವಿ. ಒಬ್ಬೊಬ್ರಿಗೆ ಆರ್ನೂರು ರೂಪಾಯಿ ಅಂತ ಹೇಳಿದ್ರು ಶೇರಿಂಗ್ ಬೋಟ್ ಆದ್ರೆ. ಬಟ್ ನಾವು ಆರ್ನೂರು ಆರ್ನೂರು ತೌಸಂಡ್ ಟೂ ಹಂಡ್ರೆಡ್ ಅಲ್ಲೇ ಆಗೋಗ್ಬಿಡುತ್ತೆ. ಸೊ ಟೂ ತೌಸಂಡ್ ಮಾತಾಡ್ಕೊಂಡು ಹೊರಟಿದೀವಿ. ನೀವು ಅಲ್ಲಿ ನೋಡ್ತಾ ಇರೋದು ಅಕ್ಬರ್ ಫೋರ್ಟ್. ಇವಾಗ ಸದ್ಯಕ್ಕೆ ಅಲ್ಲಿ ರಿಪೇರಿ ಕೆಲಸ ನಡೀತಾ ಇದೆಯಂತೆ, ಅದಕ್ಕೆ ಅಲೋ ಮಾಡ್ತಾ ಇಲ್ಲ. ನಾವಿಲ್ಲಿ ದೂರದಿಂದನೇ ನೋಡ್ತಾ ಇದ್ದೀವಿ. ಇವಾಗ ಅದ್ರ ಒಳಗೆ ನಲ್ವತ್ತಕ್ಕಿಂತ ಜಾಸ್ತಿ ದೇವಸ್ಥಾನಗಳಿದೆಯಂತೆ. ಬಾಟಲ್ ತಗೊಂಡಿದೀವಿ, ಮೂರು ನದಿಗಳ ನೀರ್ನ ಇದರಲ್ಲಿ ತುಂಬಿಸ್ಕೊಂಡು ಹೋಗೋಣ ಅಂತ. ಅದಕ್ಕಿಂತ ಪವಿತ್ರವಾದ ಥಿಂಗ್ನ ನಾವು ಇಲ್ಲಿಂದ ಏನು ತಗೊಂಡ್ ಹೋಗಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ನೀರ್ ತಗೊಂಡ್ ಹೋಗ್ತಾ ಇದೀವಿ. ಪವಿತ್ರ ಜಲನ ಇದ್ರಲ್ಲಿ ತುಂಬಿಸ್ಕೊಂಡು ಹೋಗ್ತಾ ಇದೀವಿ.
ये आपको यमुना मैया है, ये आपको यमुनोत्री से आ रही हैं, दिल्ली, मथुरा, आगरा, वृंदावन साइड से।
हाँ, अच्छा, इस तरफ से
ये सूर्य की पुत्री हैं, यम और शनि की सिस्टर।
ಹ್ಮ್
यमुना जी है ना? हाँ,
गंगा आपको गंगोत्री से,
वो तो शिव की इससे आती है, शिव जी की।
हरिद्वार, ऋषिकेश, कानपुर होके आ रही हैं।
अच्छा, वो हरीश ऋषिकेश हरिद्वार से आती है और यमुना आती है उत्तराखंड, उत्तराखंड से।
सरस्वती दिल्ली, मथुरा, आगरा, वृंदावन साइड से। नहीं, उत्तराखंड से गंगा आ रही है।
ಬೃಂದಾವನ್ ಬೃಂದಾವನ್.
यमुना भी तो आई है, हम लोग उत्तराखंड से आई ना।
यमुना आपको यमुनोत्री से आ रही है, गंगा आपको गंगोत्री से आ रही है।
हाँ, तो यमुनोत्री तो उत्तराखंड में है, हम लोग गए थे।
आप दोनों एक ही साइड से आ रही हैं, लेकिन उनका रूट अलग हो गया।
अच्छा, अलग हो। हाँ,
<laughs> यम यमुनोत्री और गंगोत्री।
गंगोत्री, हाँ
और सरस्वती का क्या है?
गंगा गंगोत्री, सरस्वती में या अंडरग्राउंड मतलब दोनों के मिडिल में अंडरग्राउंड हो गई।
हाँ, वो अंडर है।
आपको दो टू कलर्स
हम्म
ग्रीन एंड मटर जब आएगा तब दिखाना आप।
क्या देख रहे हैं कलर। अभी आपको गंगा, हाँ वहाँ पे आप अभी पहुँचने वाले हैं, अभी पहुँच जाएंगे वहाँ से।
हाँ हाँ, तो पानी कहाँ से लेना है?
हाँ, गंगा वाटर वहाँ से लेना है, जल का मार्जिन करना है, स्नान करेंगे बचने के लिए।
नहीं नहीं, बहुत ठंड है ना।
सर पर देंगे।
साइड देखो क्या कलर है, ब्राउन कलर। अभी पहुंचने वाले हैं आप, पहुंचने वाले हैं।
हाँ, पहुंच, let it come, then you take.
इसका कैप खोल लीजिए और जल का मार्जिन कर लीजिए आप दीदी।
हाँ हाँ,
ಇಲ್ಲಿ ನಿಮಗೆ ಗ್ರೀನಿಶ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಯಮುನಾ ರೆ ಯಮುನಾ ರಿವರು. ಆ ಕಡೆ ನಿಮಗೆ ಬ್ರೌನ್ ಕಾಣಿಸ್ತಾ ಇರೋದು ganga river. ಇಲ್ಲಿ ಹತ್ರದಿಂದ ನೋಡ್ತಾ ಇರುವಾಗ ಆ ಡಿಫ್ರೆನ್ಸ್ ಅಷ್ಟು ಗೊತ್ತಾಗ್ತಾ ಇಲ್ಲ, ನಿಮ್ಗೆ ಗೊತ್ತಾಗ್ತಿದೆ, ಬಟ್ ನಿಮಗೆ ಹೇಗೆ ಗೊತ್ತಾಗ್ತಿದೆಯೋ ನನಗೆ ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತಿದೆಯಲ್ಲ, ಸ್ವಲ್ಪ ಬಾರ್ಡ್ರ್ ಥರ ಕಾಣಿಸ್ತಾ ಇದೆ. ಈ ಕಡೆ ಗ್ರೀನ್, ಆ ಕಡೆ ಬ್ರೌನ್. ಬ್ರೌನು ಗಂಗಾ, ಈ ಕಡೆ ಗ್ರೀನ್ ಇರೋದು ಯಮುನಾ. ನೋಡಿ ಇಲ್ಲಿ ಬ್ರೌನ್ ಕಲರ್ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆ ಕಡೆ ಇನ್ನು ಸ್ವಲ್ಪ ಲೆಫ್ಟಿಗೆ ಹೋದರೆ ಬ್ರೌ ಗ್ರೀನಿಶ್ ಕಲರ್ ಕಾಣಿಸುತ್ತೆ. ಡ್ರೋನಲ್ಲಿ ಏನಾದರೂ ನೋಡಿದ್ರೆ ಸಖತ್ ಕ್ಲಿಯರಾಗಿ ಕಾಣಿಸುತ್ತೆ. ಇಲ್ಲಿ ಹತ್ರದಿಂದ ಅಷ್ಟು ನಿಮಗೆ ಗೊತ್ತಾಗ್ತಿಲ್ಲ ಅನ್ಕೊತೀನಿ ನಾನು.
काशी
ಒಂದು ಗ್ರೀನಿಶ್ ಕಲರ್ ಇದೆ, ಇನ್ನೊಂದು ಬ್ರೌನಿಶ್ ಕಲರ್ ಇದೆ.
काशी है। काशी
ಎರಡೂ ರಿವರು ಮಿಕ್ಸ್ ಆಗೋದಿಲ್ಲ, ನೀರು ಡೆನ್ಸಿಟಿ ಚೇಂಜ್ ಆಗೋದ್ರಿಂದ
पटना, बिहार, गंगा सागर।
काशी तो बनारस में ही है ना?
ಎರಡೂ ನೀರು ಮಿಕ್ಸ್ ಆಗೋದಿಲ್ಲ.
हाँ, काशी, बनारस, वाराणसी एक ही हुआ।
ಸರಸ್ವತಿ ಗುಪ್ತಗಾಮಿನಿ ಅದು ಕಾಣಿಸೋದಿಲ್ಲ, ಸೈಲೆಂಟಾಗಿ ಕೆಳಗರಿಯುತ್ತೆ ಅಂತ ಹೇಳ್ತಿದ್ದಾರೆ. ಇದು ನೀವು ನೋಡ್ತಾ ಇದ್ದೀರಾ ತ್ರಿವೇಣಿ ಸಂಗಮ್. ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಗಂಗಾ ಯಮುನಾ ಸರಸ್ವತಿ ಅಂತ ಕೇಳ್ಕೊತೀನಿ. ಇಲ್ಲಿ ಎಲ್ಲರೂ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ನಾವು ಸ್ನಾನ ಎಲ್ಲ ಮಾಡ್ತಾ ಇಲ್ಲ, ಹಾಗೇನೆ ತಲೆ ಮೇಲೆ ನೀರು ಹಾಕ್ಕೋತಿದ್ದೀವಿ. ನೋಡ್ಬೋದು ಇಲ್ಲಿ ತುಂಬಾ ಜನ ಸೇರಿದ್ದಾರೆ. ಇಲ್ಲೆಲ್ಲ ಸ್ನಾನ ಮಾಡಲಿಕ್ಕೆ ಅಂತಲೇ ಈ ಅರೇಂಜ್ಮೆಂಟ್ ಮಾಡಿರೋದು. ನಾನು ಇಲ್ಲಿಗೆ ಬರೋವರೆಗೂ ಕಾಶಿ ಹಿಂದೂಗಳಿಗೆ ಪವಿತ್ರ ಸ್ಥಳ ಅಂತ ಮಾತ್ರ ತಿಳ್ಕೊಂಡಿದ್ದೆ. ಬಟ್ ಇದು triveni sangam prayagraj ಅದಕ್ಕಿಂತ ಪುಣ್ಯಕ್ಷೇತ್ರ ಅಂತೆ. ಮೆಕ್ಕಾ ಹೇಗೆ ಮುಸ್ಲಿಮ್ಸ್ಗೆ ಪವಿತ್ರ ಸ್ಥಾನ, ವ್ಯಾಟಿಕನ್ ಸಿಟಿ ಹೇಗೆ ಕ್ರಿಶ್ಚಿಯನ್ಸ್ಗೆ ಫೇಮಸ್ ಪವಿತ್ರ ಸ್ಥಳನೋ ಹಾಗೆ ಇದು ಪ್ರಯಾಗ್ರಾಜ್ ಹಿಂದೂಗಳ ಪವಿತ್ರ ಸ್ಥಳ ಅಂತೆ. ನಮ್ಮ ಅಂಬಿಗರು ಹೇಳ್ತಾ ಇದ್ದಾರೆ, ಅವ್ರದ್ದು ಸ್ಟೋರಿ ಕೇಳಿ ಹೇಳ್ತಾರೆ. ಭಯ್ಯ ಆಪ್ನೆ ಕುಚ್ ಬೋಲಾ ನಾ, वो नाभि शिर और पाद बोल दीजिए.
विष्णु भगवान का मुख प्रयागराज, काशी नाभि, चरण गया, चरण आपको गया,
हाँ, ओके. हम्म, गया
गया तो बुद्ध, हाँ Gaya is
हेड बद्रीनाथ, Head
Badrinath.
head is Badrinath.
हाँ, okay
Gaya is also Hindu का, not only Buddhist, even Hindus is there. Gaya, yeah.
okay.
बढ़िया।
ನಿಮಗೆ ಗೊತ್ತಿರುತ್ತೆ ಪ್ರಯಾಗರಾಜ್ ಕುಂಭಮೇಳಕ್ಕೆ ಫೇಮಸ್ ಅಂತ. ಹನ್ನೆರಡು ವರ್ಷಕ್ಕೊಂದ್ಸಲ ನಡೆಯುವಂತಹ ಕುಂಭಮೇಳ ವಿಶೇಷವಾಗಿ ಈ ವರ್ಷ ಜಾನ್ವರಿನಲ್ಲಿ ಬರ್ತಾ ಇದೆ. ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಲೇಟ್ ಆಗಿರುತ್ತೆ, ಬಟ್ ಜಾನ್ವರಿ ಹದಿಮೂರನೇ ತಾರೀಕು ಮೂರನೇ ತಾರೀಕು ನಾಗಸಾಧುಸ್ ಎಲ್ಲ ಬರ್ತಿದಾರಂತೆ ಇಲ್ಲಿಗೆ. ಸೊ ಏಕೆ ಅದು ಹನ್ನೆರಡು ವರ್ಷಕ್ಕೊಂದ್ಸಲ ನಡೆಯುತ್ತೆ ಅಂದರೆ, ಅಸ್ಟ್ರಾಲಜಿ ಪ್ರಕಾರ ಹನ್ನೆರಡು ವರ್ಷಕ್ಕೊಂದ್ಸಲ ಗುರುಗ್ರಹ, ಸೂರ್ಯ ಮತ್ತೆ ಚಂದ್ರ ಒಂದೇ ಲೈನಲ್ಲಿ ಜೋಡಣೆ ಆಗ್ತಾರೆ ಅಂತ ಹೇಳ್ತಾರೆ. ಆದರೆ ಈ ವರ್ಷದ ಕುಂಭಮೇಳ ಇನ್ನೂ ವಿಶೇಷ. ಈ ವರ್ಷ ಏಳು ಗ್ರಹಗಳು ಒಂದೇ ಲೈನಲ್ಲಿ ಜೋಡಣೆ ಆಗ್ತಿದಾರಂತೆ. ಈ ಒಂದು ಅದ್ಭುತ ಘಟನೆ ನೂರ ನಲವತ್ತ ನಾಲ್ಕು ವರ್ಷ ಆದಮೇಲೆ ರಿಪೀಟ್ ಆಗ್ತಾಯಿದೆ. ಇದು ನಿಜವಾಗ್ಲೂ ಪುಣ್ಯ ಸಮಯ ಅಂತಲೇ ಹೇಳ್ಬೋದು. ನಾವು ನಿಜವಾಗ್ಲೂ ಪುಣ್ಯವಂತರು, ನಾವು ಈ ಟೈಮಲ್ಲಿ ಬದುಕಿದ್ದೀವಿ, ನಾವು ಇದನ್ನೆಲ್ಲ ವಿಟ್ನೆಸ್ ಮಾಡ್ತಾಯಿದ್ದೀವಿ. ಹದಿಮೂರನೇ ತಾರೀಕು ಈ ಏಳು ಗ್ರಹಗಳು ಒಟ್ಟಿಗೆ ಜೋಡಣೆ ಆಗ್ತಾ ಇರುವಂತಹ ಅದ್ಭುತ ಸಮಯಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಹಿಂದೂಗಳು. ಈ ವರ್ಷ ಪ್ರಯಾಗರಾಜ್ ಹೇಗಿದೆ, ಹೇಗೆಲ್ಲ ನಡೆಯುತ್ತೆ, ನಾವು ಕಾತ್ರದಿಂದ ಕಾಯ್ತಾ ಇದ್ದೀವಿ. ಇದು ಪ್ರಯಾಗ್ರಾಜ್ನ ಅಕ್ಬರ್ ಫೋರ್ಟ್. ಇವಾಗ ಅಲೋ ಇಲ್ಲ. ಎಲ್ಲಿ ನೋಡಿದ್ರೂ ಕುಂಭಮೇಳದ ಅಡ್ವರ್ಟೈಸ್ಮೆಂಟೇ ಕಾಣಿಸ್ತಾ ಇದೆ ಪ್ರಯಾಗ್ರಾಜಲ್ಲಿ. ತುಂಬ ಅದ್ಧೂರಿ ಕಾರ್ಯಕ್ರಮ. ಇಲ್ಲಿ ಪ್ರಯಾಗ್ರಾಜಲ್ಲಿ ಹನುಮಾನ್ ಮಂದಿರ ಇದೆ ಅಂತ, ಅಲ್ಲಿಗೆ ಹೋಗ್ತಾ ಇದೀವಿ. ಕಾರ್ ಅಲ್ಲೇ ನಿಂತಿದೆ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಮಳೆ ಬರ್ತಾ ಇತ್ತು, ರೋಡೆಲ್ಲ ಕೊಚ್ಚೆ ಆಗೋಗ್ಬಿಟ್ಟಿದೆ. ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕು, ಒಂಥರ ಜಾರೋ ಥರ ಆಗ್ತಾಯಿದೆ. ಒಂದು ವಿಷಯ, ಪ್ರಯಾಗ್ರಾಜ್ಗೆ ಮತ್ತು ವಾರಣಾಸಿಗೆ ಈ ಕಡೆ ಬರುವಾಗ ಒಂದು ವಿಷಯನ ನೀವು ನೆನಪಲ್ಲಿ ಇಟ್ಕೊಳ್ಳಿ, ಇಲ್ಲಿ ಯು ಪಿ ಐ ನಡೆಯಲ್ಲ, ಕ್ಯಾಶ್ ತೊಗೊಂಡು ಬನ್ನಿ. ಅದು ಒಂದು ಅಡ್ವೈಸ್ ನಿಮಗೆ ಕೊಡೋಕ್ಕೆ ಸಾಧ್ಯ, ಇದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನೋಡ್ರಿ, ಯಾರೋ ತಲೆ ಮೇಲೆ ಗಿಡಗಳನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ರಾಗಿನೋ ಭತ್ತನೋ ಏನೋ ಇದೆ, ಕ್ರೇಜಿ ಅಲ್ಲ. ಇದು ಪ್ರಯಾಗ್ರಾಜ್ನ ಹನುಮಾನ್ ಮಂದಿರ. ಇಲ್ಲಿ ಈ ಹನುಮಾನ್ ಮಂದಿರನಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲಿರುವಂತಹ ವಿಗ್ರಹ ಮಲಗಿರುವಂಥ ಮಲಗಿರುವಂತಹ ವಿಗ್ರಹನ ನಾವು ಇಲ್ಲಿ ಪ್ರಯಾಗ್ರಾಜಲ್ಲಿ ನೋಡ್ಬೋದು.
ಇಲ್ಲಿ ಮಲ್ಗಿರೋ ಅಂತಹ ವಿಗ್ರಹ ಇದೆ ಹನುಮಾನ್ಜಿದು. ಇದ್ರ ಸ್ಟೋರಿ ಏನಂದ್ರೆ, ಏಳ್ನೂರು ವರ್ಷಗಳ ಹಿಂದೆ ರಾಜ ಕನೂಜ್ ಅನ್ನೋರು ವಿಂಧ್ಯಾಚಲಿಂಗ ರಿವರ್ ಅಲ್ಲಿ ಬೋಟಲ್ಲಿ ತಗೊಂಡ್ ಬರ್ತಾ ಇದ್ರಂತೆ ವಿಗ್ರಹನ, ಹನುಮಾನ್ಜಿ ಅವರ ವಿಗ್ರಹನ. ಬರ್ತಾ ನೈಟ್ ಆಗಿದೆ, ಇಲ್ಲಿಗೆ ಬಂದಾಗ ನೈಟ್ ಆಗಿದೆ. ರೆಸ್ಟ್ ಮಾಡಬೇಕು ಅನ್ನೋಕ್ಕೋಸ್ಕರ ಅಲ್ಲಿ ನದಿ ಹತ್ರ ರೆಸ್ಟ್ ಮಾಡ್ತಾ ಇರುವಾಗ ಆ ಬೋಟ್ ಮುರಿದೋಗಿ ಹನುಮಾನ್ಜಿ ಅಲ್ಲೇ ಮುಳುಗೋದ್ರಂತೆ ರಿವರಲ್ಲಿ. ಅದೇ ದೇವಸ್ಥಾನನ ನಾನಿವಾಗ ನಿಮಗೆ ತೋರಿಸಿದ್ದು. ಏಳ್ನೂರು ವರ್ಷ ಹಳೆ ದೇವಸ್ಥಾನ, ಮತ್ತೆ ತುಂಬ ಯುನೀಕ್ ಆಗಿದೆ, ಖಂಡಿತ ನೋಡಲೇಬೇಕು. ಇಲ್ಲಿ ವಿಸಿಟ್ ಮಾಡಿದ್ರೆ ಇಲ್ಲಿಗೆ ಬರೋದನ್ನ ಮರಿಬೇಡಿ. ಇದು ಒಂದೇ ನಾವು ನೀಟಾಗಿ ಕ್ಲೀನಾಗಿ ದರ್ಶನ ಪಡ್ಕೊಂಡಿದ್ದು. ತುಂಬ ಕ್ಯೂ ಇತ್ತು, ಬಟ್ ಆದರೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇದೇನು ಹಣ್ಣು ಅಂತ ಗೊತ್ತಾಯ್ತಾ? ಸೀಬೆ ಹಣ್ಣು ರೀ ಇದು. ಕಲರ್ ನೋಡಿ ಡಿಫ್ರೆಂಟ್ ಆಗಿದೆ, ರೆಡಿಶ್ ಇದೆ ಸ್ವಲ್ಪ. ನೂರು ರೂಪಾಯಿ ಕೆ ಜಿ ಅಂತೆ. ಟೇಸ್ಟ್ ನೋಡೋಣ ಹೇಗಿದೆ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲೋಪಿ ಶಂಕರಿ ದೇವಿ ಶಕ್ತಿಪೀಠ ಮಂದಿರ್ ಅಂತ. ಇಲ್ಲೂ ವಿಸಿಟ್ ಮಾಡ್ಬೋದು. ಬನ್ನಿ ಇಲ್ಲೊಂದು ದರ್ಶನ ಮಾಡಿಬಿಟ್ಟೆ ಹೋಗ್ಬಿಡೋಣ. ಒಳಗೆ ಬರ್ತಾ ಇದ್ದೀವಿ. ಒಳಗೆ ಹೇಗಿದೆ, ಅಲೋ ಮಾಡ್ತಾರ ವೀಡಿಯೋ ಮಾಡಲಿಕ್ಕೆ ಎಲ್ಲ ಗೊತ್ತಿಲ್ಲ. ವೀಡಿಯೋ ಮಾಡಲಿಕ್ಕೆ ಅಲೋ ಇದ್ದರೆ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾವು ರಿವರ್ನ ತುಂಬ ಕ್ಲೀನಾಗಿ ನೀಟಾಗಿ ನೋಡ್ಬೋದು. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡ್ರಿ. ಎರಡು ವೇ ಇದೆ ಆ ಕಡೆ ನೀವು ನೋಡ್ತಾ ಇರೋದು. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೋತಾ ಇರಿ. Love you all.